Hi hello, welcome to my channel. ಎಂದಿಗೂ ನೀನು ನನ್ನವಳು. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ರಿತ್ವಿ, ಏಳು ಬೇಗ, ಏಳು ಬಂಗಾರಿ ಎಂದು ತನ್ನ ಮುದ್ದು ಕಂದನನ್ನು ಏಳಿಸುತ್ತಿದ್ದರು ಕಲ್ಯಾಣಿ. ಮಲಗಿದ ನಾಟಕ ಮಾಡುತ್ತಿದ್ದ ರಿತ್ವಿಕಾ, ಹಾ ಅಮ್ಮ ಎದ್ದೆ, ನೋಡು ನೀನು ಕಾಫಿ ಮಾಡುವಷ್ಟರಲ್ಲಿ ಬಂದ್ಬಿಡ್ತೀನಿ ಕೆಳಗೆ. ಸರಿ ಬೇಗ ಬಾ ರಿತ್ವಿ. ಹ್ಞೂ ಅಮ್ಮ, ಈಗಲೇ ಬಂದೆ ಎಂದು ಎದ್ದು ಬಾತ್ರೂಮ್ಗೆ ಓಡಿದಳು. ರೆಡಿಯಾಗಿ ಬಂದವಳ ಕೈಗೆ ಕಾಫಿ ಕೊಟ್ಟ ಕಲ್ಯಾಣಿ ಗಂಡನಿಗೊಂದು ಕೊಟ್ಟು ತಾವು ತೆಗೆದುಕೊಂಡು ಕೂತರು. ಕಣ್ಣು ಹೊಸಕುತ್ತಾ ಓಡಿ ಬಂದಿತು ಮುದ್ದುಗೊಂಬೆ ಅಮ್ಮ ಎಂದು. ರಿತ್ವಿಕಾ ಮಡಿಲಲ್ಲಿ ಕೂತು ಅಮ್ಮನ ಎದೆಯಲ್ಲಿ ಮುಖ ಮುಚ್ಚಿ ಮತ್ತೆ ಮಲಗಿದಳು ಮೂರು ವರ್ಷದ ಹಿತ್ವಿ. ಏನಾಯಿತು ನನ್ನ ಮುದ್ದುಗೊಂಬೆಗೆ ಎಂದು ಮಗಳ ತಲೆ ಸವರಿದಳು ಪ್ರೀತಿಯಿಂದ. ಅವಳಿಂದ ಉತ್ತರ ಇಲ್ಲ. ಹಾಗೆ ಅವಳನ್ನು ತಟ್ಟಿ ಮಲಗಿಸುತ್ತಾ ತಾನೂ ಕಾಫಿ ಮುಗಿಸಿ, ಅಮ್ಮ ನಾನು ರೆಡಿಯಾಗಿ ಬರುತ್ತೀನಿ, ಆಫೀಸ್ಗೆ ಹೋಗುವಾಗ ಇವಳನ್ನು ನಿಮ್ಮ ಹತ್ತಿರ ಬಿಟ್ಟು ಹೋಗುತ್ತೀನಿ ಎಂದು ಎದ್ದು ಹೋದಳು ರಿತ್ವಿಕಾ. ಮಗಳನ್ನು ಮುದ್ದಿಸುತ್ತಾ ತನ್ನ ತೋಳಿನಲ್ಲಿ ಎತ್ತಿಕೊಂಡು ಹೋದಳು. ಹೋಗುತ್ತಿರುವ ಮಗಳು ಮತ್ತು ಮೊಮ್ಮಗಳನ್ನು ನೋಡಿ ಕಲ್ಯಾಣಿ ಮತ್ತು ಕಾರ್ತಿಕ್ ನಿಟ್ಟುಸಿರು ಬಿಟ್ಟರು. ಅಂದು ಕಂಪನಿಯಲ್ಲಿ ಬಹಳ ಕೆಲಸ ಇತ್ತು. ಅಖಿಲ್, ಇವತ್ತಿನ ಎಲ್ಲ ಮೀಟಿಂಗ್ಗಳ ಫೈಲ್ ರೆಡಿ ಇದೆನಾ? ಎಸ್ ಮೇಡಮ್, ಎಲ್ಲ ರೆಡಿ ಇದೆ. ಒಮ್ಮೆ ತಂದುಕೊಡಿ ಅವುಗಳನ್ನು. ಎಸ್ ಮೇಡಮ್, ಈಗಲೇ ತರುತ್ತೀನಿ. ಮೀಟಿಂಗ್ ಮುಗಿಸಿ ಹೊರಟವಳಿಗೆ ಏಕಾಂತ ಬೇಕು ಅನಿಸಿ ತನ್ನ ಮೆಚ್ಚಿನ ಜಾಗದಲ್ಲಿ ಹೋಗಿ ಕೂತವಳ ಕಣ್ಣ ಮುಂದೆ ತನ್ನ ಹಾಗೂ ಅಭಿರಾಮ್ನ ಎಷ್ಟೋ ಸಂತೋಷದ ಕ್ಷಣಗಳು ಹರಿದಾಡಿದವು. ನೀರು ತುಂಬಿದ ಕಂಗಳು ಬೇಡವೆಂದರೂ ಧಾರೆಯಾಗಿ ಹರಿದಿದ್ದವು. ಸಣ್ಣದಾಗಿ ಶುರುವಾದ ದುಃಖ ದೊಡ್ಡ ಧ್ವನಿ ತೆಗೆದು ಅಳುವಷ್ಟು ಮಟ್ಟಿಗೆ ಏರಿತ್ತು. ಸುತ್ತಲಿನ ನಿಶಬ್ದ ಪರಿಸರ ಅವಳಿಗೆ ಅನುಕೂಲವಾಗಿತ್ತು ತನ್ನ ಬಹಳ ವರ್ಷಗಳ ನೋವು ಹೊರಹಾಕಲು. ತಂದೆ ತಾಯಿಯರಿಗಾಗಿ ಧೈರ್ಯದಿಂದ ಎಲ್ಲ ನೋವು ಮರೆತಂತೆ ಇರುವುದು ಅಭ್ಯಾಸ ಮಾಡಿಕೊಂಡಿದ್ದರೂ ಒಬ್ಬಳೇ ಇರುವಾಗ ಕಿತ್ತು ತಿನ್ನುತ್ತಿತ್ತು. ಅತ್ತು ಸಾಕಾಗಿ ಹಾಗೆ ಕಣ್ಣು ಮುಚ್ಚಿ ಬಂಡೆಯೊಂದರ ಆಸರೆಯಲ್ಲಿ ಹೊರಗೆ ಕೂತಿದ್ದವಳ ದೃಷ್ಟಿ ಆಗಸದಲ್ಲಿ ಕವಿಯುತ್ತಿರುವ ಮಬ್ಬಿನಲ್ಲಿ ನೆಟ್ಟಿತ್ತು. ನನ್ನನ್ನು ಏಕೆ ಇಷ್ಟು ದೊಡ್ಡ ಪ್ರಪಂಚದಲ್ಲಿ ಒಂಟಿಯಾಗಿಸಿ ಹೋದೆ ನೀನು ಅಭಿರಾಮ್? ಹೋಗುವಾಗ ನಿನಗೆ ನನ್ನ ನೆನಪಾಗಲಿಲ್ಲವೇ ಎಂದು ಮನದೊಡನೆ ಮೌನ ಸಂಭಾಷಣೆ ಮಾಡುತ್ತಾ ಕೂತಿದ್ದವಳಿಗೆ ಫೋನ್ ರಿಂಗ್ ಆದಾಗ ಬೆಚ್ಚಿ ನಡುಗುವ ಕೈಗಳಿಂದ ಬ್ಯಾಗಿನಿಂದ ಫೋನ್ ತೆಗೆದು, ಅಮ್ಮನ ಕಾಲ್. ಅಯ್ಯೋ, ನಾನಿಲ್ಲಿ ಅಳುತ್ತಾ ಕೂತಿದ್ದೀನಿ, ಅಲ್ಲಿ ಅಮ್ಮ ಅಪ್ಪ ನನ್ನ ಕಂದ ನನಗಾಗಿ ಕಾಯುತ್ತಿದ್ದಾರೆ ಎಂದು ಸರಸರನೆ ಅಲ್ಲಿಂದ ನಡೆದು ಕಾರು ಚಲಾಯಿಸಿಕೊಂಡು ಮನೆಯತ್ತ ದೌಡಾಯಿಸಿದವಳಲ್ಲಿ ಕೇವಲ ಪಶ್ಚಾತ್ತಾಪವೇ ತುಂಬಿ ಹೋಗಿತ್ತು. ಸ್ವಲ್ಪ ಸುಧಾರಿಸಿಕೊಂಡು ನಂತರ ಅಮ್ಮನಿಗೆ ಕಾಲ್ ಮಾಡಿ, ಹೊರಗೆ ಬಂದಿದ್ದೆ, ರಿಂಗ್ ಆಗಿದ್ದು ಗೊತ್ತಾಗಲಿಲ್ಲ, ಮೊಬೈಲ್ ಸೈಲೆಂಟ್ ಆಗಿತ್ತು ಮಾ, ಹೇಗಿದ್ದಾಳೆ ನನ್ನ ಕಂದಮ್ಮ ಎಂದಳು ರಿತ್ವಿಕಾ.
ಮಮ್ಮ ಎಂದಳು ಹಿತ್ವಿ. ಹಾಕಂದು ಈಗ ಬರುತ್ತೀನಿ, ನಿನಗೆ ಇವತ್ತು ಟೆಡ್ಡಿ ತಂದು ಕೊಡುತ್ತೀನಿ, ಸರಿನಾ ಮುದ್ದು? ಬಾಯ್ ಎಲ್ಲರಿಗೂ, ಬಂದೆ ಈಗ ಎಂದು ಫೋನ್ ಇಟ್ಟು ಮಗಳಿಗೆ ಟೆಡ್ಡಿ ಖರೀದಿಸಿ ಮನೆಗೆ ಹೋದಳು ಅವಳು. ರಿತ್ವಿ, ನನ್ನ ಪರಿಚಯದ ಹುಡುಗ ಒಬ್ಬ ಇದ್ದಾನೆ, ಬಹಳ ಬ್ರಿಲಿಯಂಟ್. ಅವನು ಅವನ ಅಪ್ಪನ ಕಂಪನಿಯ ಜವಾಬ್ದಾರಿ ತಗೊಳ್ಳೋಕೆ ಎಕ್ಸ್ಪೀರಿಯನ್ಸ್ ಬೇಕು ಅಂತ ನಮ್ಮ ಕಂಪನಿಯಲ್ಲಿ ಅವಕಾಶ ಸಿಗಬಹುದೇ ಅಂತ ಕೇಳಿದ. ನಾನು ನಿನ್ನ ಕೇಳದೆ ಹ್ಞೂ ಅಂದಿದ್ದೀನಿ, ಇವತ್ತು ಬರುತ್ತಾನೆ ಅವನ ರೆಸ್ಯೂಮ್ ಜೊತೆಗೆ ಎಂದರು ಕಾರ್ತೀಕ್. ಸರಿಯಪ್ಪ, ನೀವು ಹೇಳಿದ ಮೇಲೆ ಮುಗೀತು, ಮತ್ತೆ ನನ್ನ ಪರ್ಮಿಷನ್ ಬೇಡ. ಏನವರ ಹೆಸರು ಅಪ್ಪ? ಅವನ ಹೆಸರು ಜಗದೀಶ್ ಅಂತ, ಅವನೇ ಬಂದು ತನ್ನ ಪರಿಚಯ ಮಾಡಿಕೊಳ್ಳುತ್ತಾನೆ ಅಂತ ಹೇಳಿದ್ದಾನೆ ನೋಡು ಎಂದರು ಕಾರ್ತೀಕ್. ಸರಿಯಪ್ಪ, ಇವತ್ತು ಅವರನ್ನು ಮೀಟ್ ಮಾಡುತ್ತೀನಿ. May I come in madam ಎಂಬ ಧ್ವನಿಗೆ ಎಸ್ ಎಂದಳು ರಿತ್ವಿಕಾ ಫೈಲ್ನಿಂದ ನೋಟ ಸರಿಸದೆ. ಅವನು ನಿಂತೇ ಇದ್ದ. ಅದನ್ನು ನೋಡಿದ ರಿತ್ವಿಕಾ, ಪ್ಲೀಸ್ ಸಿಟ್, ಈ ಫೈಲ್ ನೋಡಿ ನಿಮ್ಮ ಹತ್ತಿರ ಮಾತನಾಡುತ್ತೀನಿ ಎಂದವಳ ದೃಷ್ಟಿ ಫೈಲ್ನಿಂದ ಸರಿದಿಲ್ಲ. ಸದ್ದು ಮಾಡದೆ ಕೂತ ಜಗದೀಶ್ ಅವಳನ್ನು ನೋಡುತ್ತಾ ಕೂತ. ಹಬ್ಬ, ಇವಳ ಸೌಂದರ್ಯ ನನ್ನಲ್ಲಿ ಸುನಾಮಿ ತರುತ್ತಿದೆ. ಆ ಜೇನು ಕಣ್ಣು, ಸುಂದರ ಹಣೆಯೋ, ಬಾಗಿದ ಹುಬ್ಬೋ, ನೀಳವಾದ ಆ ಮೂಗೋ, ಅಥವಾ ಅದಕ್ಕೆ ಹಾಕಿರುವ ಮೂಗತಿಯೋ, ಅಥವಾ ತುಂಬು ಗೆನ್ನೆಗಳೋ, ಹೋ ಹದರಗಳೋ, ಅದರಲ್ಲಿ ಮೂಡುವ ಆ ನಗುವೋ, ಯಾವುದಕ್ಕೆ ನಾನು ಮನಸೋತಿರೋದು? ಗಂಭೀರವಾಗಿ ಇರುವ ಆ ಮುಖದ ಹಿಂದೆ ಏನು ಅಡಗಿದೆಯೋ ಏನೋ, ದೇವರೇ ಬಲ್ಲ. ಬಟ್ ಈ ಜನ್ಮಕ್ಕೆ ನೀನೇ ನನ್ನವಳು ಕಣೆ ರಿತ್ವಿಕಾ. ನೀನು ಹೂ ಅನ್ನೋವರೆಗೂ ನಾನ್ ನಿನ್ನ ಬಿಡೋನಲ್ಲ. ನೋಡುತ್ತಾ ಇರೋ, ನಿನಗೆ ಗೊತ್ತಾಗದಂತೆ ನಿನ್ನ ಮನಸ್ಸು ಕದ್ದುಕೊಂಡು ಹೋಗುವ ಕದೀಮ ನಾನೇ ಎಂದು ಯೋಚಿಸಿದವನು ತನ್ನ ಮುದದ ಆಲೋಚನೆಯಿಂದ ತುಟಿ ಅರಳಿಸಿಕೊಂಡು ಕೂತಿದ್ದ. ತನ್ನ ಕೆಲಸ ಮುಗಿಸಿ ಅವನತ್ತ ನೋಡಿದ ರಿತ್ವಿಕಾಗೆ ಕಂಡಿತ್ತು ತುಂಟನಗೆ ಹೊತ್ತು ಕೂತ ಮುಖ. ನೋಡಿದವಳು ಸಣ್ಣಗೆ ಮುಖ ಅರಳಿಸಿದವಳು, ಎಲ್ಲೋ ಹುಡುಗ ತನ್ನ ಹುಡುಗಿಯ ನೆನಪಿನಲ್ಲಿ ಮೈಮರೆತು ಕೂತಿರಬೇಕು, ಈ ವಯಸ್ಸೇ ಅಂಥದ್ದು ಅನಿಸಿತ್ತು. ಅವಳ ಒಳಮನ, ನೀನು ಅದೇ ವಯಸ್ಸಿನವಳೆ, ಮುದುಕಿಯಂತೆ ಆಡಬೇಡ ಎಂದು ಬೈದಿತ್ತು. ಅವನನ್ನು ಎಚ್ಚರಿಸುವ ಸಲುವಾಗಿ ಫೈಲ್ ತುಸು ಸದ್ದು ಮಾಡಿ ಇಟ್ಟಳು. ಸಾರಿ ಮೇಡಮ್ ಎಂದ ಜಗದೀಶ್. ಯಾಕೆ ಸಾರಿ? ನೀವ್ಯಾರು ಅಂತ ಗೊತ್ತಾಗಲಿಲ್ಲ ನನಗೆ. ನಿಮ್ಮ ಅಪಾಯಿಂಟ್ಮೆಂಟ್ ಇದೆಯೇ? ಅಖಿಲ್ ಏನು ಹೇಳಲಿಲ್ಲವಲ್ಲ? ಅಖಿಲ್ ಎಂದು ಕೂಗಿದ್ದಳು. ಸಾರಿ ಮೇಡಮ್, ನನ್ನ ಬಗ್ಗೆ ನಿಮ್ಮ ತಂದೆಯವರು ನಿಮ್ಮ ಹತ್ತಿರ ಮಾತಾಡಿದ್ದೀನಿ ಎಂದರು. ನಾನು ಜಗದೀಶ್. ಹಾ ಎಂದ. ಹೋ, ಅಪ್ಪ ಹೇಳಿದವರು ನೀವೇನಾ? ಏನು ಟ್ರೈನಿಂಗ್ಗೆ ಬಂದಿದ್ದೀರಿ ಅಂತ. ಬೇರೆ ಬಹಳಷ್ಟು ಕಂಪನಿಗಳು ಇದ್ದಾವಲ್ಲ, ನಮ್ಮ ಕಂಪನಿಯಲ್ಲಿ ನೀವು ಕೆಲಸ ಮಾಡಲು ಇಷ್ಟಪಟ್ಟಿದ್ದು ಹೇಗೆ? Any special reason? ಓಹೋ, ಜಾಣೆ ನನ್ನ ಹುಡುಗಿ, ಕೆದಕುವುದು ನೋಡು ನನ್ನ. ನೋ ಮೇಡಮ್, ಸ್ಪೆಷಲ್ ರೀಸನ್ ನೀವೇ ಮೇಡಮ್ ಎಂದು ಬಿಟ್ಟ.
ವಾಟ್? ಹೆಚ್ಚು ಕಡಿಮೆ ಚೀರಿಯೇ ಬಿಟ್ಟಿದ್ದಳು ಅವಳು. ಅಯ್ಯೋ, ನಾನು ಹೇಳಿದ್ದು ನೀವು ತಪ್ಪು ತಿಳಿಯಬೇಡಿ. ನೀವು ಕಂಪನಿಯನ್ನು ನಿಮ್ಮ ಕಾಲೇಜು ದಿನಗಳಲ್ಲಿ ಜಾಯಿನ್ ಆದ್ರಿ. ನಿಮ್ಮ ಮಾಸ್ಟರ್ಸ್ ಮುಗಿದು ಈಗ ಕಂಪನಿಯ ಸಿಇಒ ಆಗಿರುವ ನಿಮಗೆ ನನಗಿಂತಲೂ ಅನುಭವ ಬಹಳ ಹೆಚ್ಚಾಗಿದೆ. ಅದಕ್ಕೆ ನಿಮ್ಮ ಹತ್ತಿರ ಕೆಲಸ ಕಲಿಯೋಣ ಅಂತ ಬಂದೆ. ನೀವು ಬೇರೆ ಏನೂ ಯೋಚಿಸಬೇಡಿ. ನಾನು ಆ ತರಹದ ಹುಡುಗ ಅಲ್ಲ, ಬಹಳ ಒಳ್ಳೆಯವನು ಎಂದ ಸ್ವಲ್ಪವೇ ಮುಖ ಊದಿಸಿ. ಅವನ ಚರ್ಯೆಯೇ ಅವಳಿಗೆ ನಗು ತರಿಸಿತ್ತು. ತನ್ನ ಮಗಳು ಹಿತ್ವೀಳ ನೆನಪಾಗಿತ್ತು ಅವಳಿಗೆ. ಅಖಿಲ್, ಒಂದು ನಿಮಿಷ ಬನ್ನಿ ಒಳಗೆ ಎಂದು ಇಂಟ್ರಾಕಮ್ ಇಟ್ಟು ಅವನ ಫೈಲ್ ಕೇಳಿದಳು. ತೆಗೆದು ನೋಡಿದವಳು ಅಚ್ಚರಿಪಟ್ಟಳು. ಅವನ ಮಾಸ್ಟರ್ಸ್ ಆಗಿದ್ದು ಐಐಟಿ ಡೆಲ್ಲಿಯಲ್ಲಿ. ನಂತರ ಅವನು ಹೋಗಿದ್ದು ಫಾರಿನ್ನ ಹೆಲ್ ಯೂನಿವರ್ಸಿಟಿಗೆ. ಅಲ್ಲಿ ಎಂಎಸ್ ಮಾಡಿ ಬಂದಿದ್ದು. ಇಂಥವನಿಗೆ ಅನುಭವದ ಕೊರತೆಯೇ? ಅವಳ ಮನಸ್ಸು ಇವನು ಇಲ್ಲಿ ಬಂದಿರುವುದಕ್ಕೆ ಯಾವುದೋ ಒಂದು ಬಲವಾದ ಕಾರಣವಿದೆ ಅಂತ ಅನಿಸಿತು. ಬಟ್ ಏನೂ ಹೇಳದೆ ಗಮನಿಸಲು ಯೋಚಿಸಿದಳು. ಬಂದ ಅಖಿಲ್ಗೆ ಇವರನ್ನು ಅಸಿಸ್ಟೆಂಟ್ ಮ್ಯಾನೇಜರ್ ಹಾಗೂ ಹೆಚ್ ಆರ್ ಹೆಡ್ಡಾಗಿ ಮಾಡಿರುವ ಅಪಾಯಿಂಟ್ಮೆಂಟ್ ಆರ್ಡರ್ ರೆಡಿ ಮಾಡಿ ತನ್ನಿ, ಹಾಗೆ ಇವರಿಗೆ ಆಫೀಸ್ನ ಪರಿಚಯ ಮಾಡಿಕೊಟ್ಟು ಅವರ ಕ್ಯಾಬಿನ್ ತೋರಿಸಿ ಕೆಲಸನೂ ತೋರಿಸಿಕೊಟ್ಟು ಬನ್ನಿ ಎಂದಳು. ಎದ್ದ ಜಗದೀಶ್ ಕೈ ಚಾಚಿ thank you so much ಎಂದಾಗ ಅವನ ಕೈಗೆ ತನ್ನ ಕೈ ಸೇರಿಸದೆ ಅವಳಿಗೆ ಬೇರೆ ದಾರಿ ಇರಲಿಲ್ಲ. You are most welcome ಎಂದಳು ರಿತ್ವಿಕಾ. ಅವಳ ಮನದಲ್ಲಿ ಒಂದು ಅರಿಯದ ತುಮುಲ ಉಂಟಾಗಿತ್ತು. ಅದು ಅವಳಿಗೂ ಅರಿವಿಗೆ ಸರಿಯಾಗಿ ಬಂದಿರಲಿಲ್ಲ. ಅವಳ ಕೈಯ ಮೃದುತ್ವಕ್ಕೆ ಅವನು ಮನಸೋತಿದ್ದ. ಹೊರಗೆ ಬಂದವನು ತನ್ನ ಕೈಯನ್ನೇ ಬಹಳ ಸಮಯ ನೋಡಿದವನು ಅದನ್ನು ತನ್ನ ತುಟಿಗೆ ಮುಟ್ಟಿಸಿಕೊಂಡವನು ನಕ್ಕಿದ್ದು ಯಾರಿಗೂ ತಿಳಿಯಲಿಲ್ಲ. ಆದರೂ ಜೋಡಿ ಕಂಗಳು ಅದನ್ನು ನೋಡಿದ್ದವು, ಕ್ರೋಧದಿಂದ ಕೆಂಪಾದವು. ಮನೆಗೆ ಬಂದಾಗ ಅವಳ ಮೈಮೇಲೇರಿ ಕೂತ ಹಿತ್ವಿ, ಮಮ್ಮ ಇದ್ನೋಡು ಹೊಸ ಟೆಡ್ಡಿ, ನಂತರಾನೇ ಇದೆಯಂತೆ, ಜಗ್ಗು ಅಂಕಲ್ ಹೇಳಿದ್ರು, ಅವರೇ ಕೊಟ್ಟಿದ್ದು ಇದು ಎಂದಳು. ಕೇಳಿ ಹೊಟ್ಟೆಯನ್ನು ಯಾರೋ ತಿವಿದಂತಹ ನೋವು ಆಗಿತ್ತು. ಮುದ್ದು, ಆ ಕಡೆ ಹೋಗಿ ಆಡುತ್ತಾ ಇರೋ, ನಾನು ಬೇಗ ಫ್ರೆಶ್ ಆಗಿ ಬಂದು ನಿನ್ನ ಜೊತೆ ಆಡುತ್ತೇನೆ ಅಂತ ಕಳಿಸಿ, ಅಮ್ಮ ಯಾರಿದು ಅವಳ ಜಗ್ಗು ಅಂಕಲ್ ಎಂದಳು ಹುಬ್ಬು ಬಿಗಿದು. ತನ್ನ ಮಗಳು ತನ್ನ ಬದುಕಿನ ಏಕೈಕ ಉದ್ದೇಶ. ಅವಳನ್ನು ಯಾರು ತನ್ನಿಂದ ದೂರ ಮಾಡಿಬಿಡುವರೋ ಎಂಬ ಭೀತಿ ಅವಳಿಗೆ. ಮಗಳ ಸಮೀಪ ಬಂದು ಮಗಳ ಮನದಲ್ಲಿ ಜಾಗ ಪಡೆದರೆ ಅವಳು ಸಹಿಸದಾಗಿದ್ದಳು. ತನ್ನ ಮತ್ತು ಅಭಿರಾಮ್ನ ಪ್ರೀತಿಯ ಅಂಶ. ಬಂದ ಕಾರ್ತಿಕ್, ಅದೇ ರೀತ್ವಿ ನನ್ನ ಪರಿಚಯದ ಹುಡುಗ ಅಂತ ಹೇಳದ್ನಲ್ಲ, ಅವನು ಕಂಪನಿಗೆ ಬರೋ ಮೊದಲು ಮನೆಗೆ ಬಂದಿದ್ದ. ಆಗ ಅವನು ನಮ್ಮ ಮುದ್ದುಗೆ ಕೊಟ್ಟು ಹೋದ ಟೆಡ್ಡಿ ಅದು ಎಂದಾಗ ಸರಿಯಪ್ಪ ಎಂದು ಹೋದಳು. ಆದರೂ ಮನದಲ್ಲಿ ಏಕೋ ಕಾಣೆ ವಿನಾಕಾರಣ ಜಗದೀಶ್ ಮೇಲೆ ಮುನಿಸೇರಿತ್ತು. ತಿಂಗಳು ಉರುಳಿದ್ದವು. ಈ ನಡುವೆ ಸದಾ ಜಗ್ಗು ಅಂಕಲ್ ಎನ್ನುವ ಮಗಳ ಮಾತು ಅಭ್ಯಾಸ ಆಗಿತ್ತು. ಅವನು ಆಗಾಗ ಮನೆಗೆ ಬಂದು ಹೋಗುತ್ತಿದ್ದ. ನಾನು ಮಾತ್ರ ಅವನಿಂದ ದೂರವೇ ಇದ್ದೆ. ಕಂಪನಿಯಲ್ಲಿ ಅವನ ಕೆಲಸ ನನಗೆ ಬಹಳ ಮೆಚ್ಚುಗೆ ಆಗಿತ್ತು. ಅದನ್ನು ಅವನಿಗೆ ಹೇಳದಿದ್ದರೂ ಅವನಿಂದ ಹೆಚ್ಚು ಕೆಲಸ ಮಾಡಿಸುತ್ತಿದ್ದೆ. ಬಂದು ಹಲವು ತಿಂಗಳು ಕಳೆದರು ಇನ್ನೂ ತನ್ನ ಕಂಪನಿಯ ಕಡೆಗೆ ಅವನು ಮುಖ ಮಾಡದೆ ಇಲ್ಲೇ ಇದ್ದಿದ್ದು ನನಗೆ ಏಕೋ ಸರಿ ಕಂಡಿರಲಿಲ್ಲ. ಅವತ್ತು ಜಗದೀಶ್ ಮನೆಯಲ್ಲಿ ರಾತ್ರಿ ಊಟ ಮಾಡಿಕೊಂಡು ಹೋದ ಮೇಲೆ, ಅಪ್ಪ, ಜಗದೀಶ್ ಅನುಭವಕ್ಕೆ ಅಂತ ನಮ್ಮ ಕಂಪನಿಗೆ ಬಂದಿದ್ದು, ಅವರಿಗೆ ಇನ್ನೂ ಅವರಿಗೆ ಬೇಕಾದ ಅನುಭವ ಆಗಿಲ್ವಾ? ಇನ್ನೂ ಎಷ್ಟು ದಿನ ಇರುತ್ತಾರೆ ನಮ್ಮ ಕಂಪನಿಯಲ್ಲಿ ಅವರು? ನಿಮಗೆ ಏನಾದರೂ ಗೊತ್ತಾ? ಇಲ್ಲ ಮಗಳೇ, ಅವನ ಕಂಪನಿಯ ಯಾವುದೋ ಒಂದು ದೊಡ್ಡ ಪ್ರಾಜೆಕ್ಟ್ ವರ್ಕ್ ಕೈ ತಪ್ಪಿದೆ. ಅದರ ಕಾರಣ ಅವನು ಹುಡುಕುತ್ತಾ ಇದ್ದಾನೆ. ಅದು ಸಿಗುವವರೆಗೆ ಅವನು ಇಲ್ಲಿ ಇರುತ್ತಾನೆ, ಆಮೇಲೆ ಹೋಗುತ್ತಾನೆ ಎಂದರು ಕಾರ್ತಿಕ್. ಆದರೆ ಅಪ್ಪ, ಅವರ ಕಂಪನಿ ಪ್ರಾಜೆಕ್ಟ್ ಕೈ ತಪ್ಪಿದ್ದಕ್ಕೆ ನಮ್ಮ ಕಂಪನಿಯಲ್ಲಿ ಅವರಿಗೆ ಉತ್ತರ ಸಿಗಲು ಹೇಗೆ ಸಾಧ್ಯ ಅಂತ ನನಗೆ ಗೊತ್ತಾಗಲಿಲ್ಲ ಎಂದಳು. ಅದು ಅವನೇ ಉತ್ತರ ಕೊಡುತ್ತಾನೆ, ನನಗೂ ಗೊತ್ತಿಲ್ಲ. ಒಮ್ಮೆ ನೀನೇ ಅವನಲ್ಲಿ ಮಾತನಾಡು ಎಂದ ಕಾರ್ತಿಕ್ ಜವಾಬ್ದಾರಿ ಅವಳಿಗೆ ಕೊಟ್ಟು ಬಿಟ್ಟರು. ಅಪ್ಪನ ಮಾತು ಕೇಳಿ ರಿತ್ವಿಕಾಗೆ ತಲೆ ಬಿಸಿ ಶುರುವಾಗಿತ್ತು. ಅಪ್ಪನ ಹತ್ತಿರ ಕೇಳಿ ತಪ್ಪು ಮಾಡಿದೆ ಅನಿಸುತ್ತೆ ನಾನು. ಅಂದು ಅಭಿರಾಮ್ ಸತ್ತ ದಿನ. ರಾತ್ರಿಯಿಂದಲೇ ಅವಳ ದುಃಖ ಉಮ್ಮಳಿಸಿತ್ತು. ಅಂದು ಅವಳು ಕಂಪನಿಗೆ ಹೋಗಲಿಲ್ಲ. ಅಖಿಲ್, ಇವತ್ತು ಯಾಕೆ ಮೇಡಮ್ ಇನ್ನೂ ಬಂದಿಲ್ಲ? ಅವರ ಹತ್ತಿರ ಕೆಲವು ವಿಷಯಗಳಲ್ಲಿ ಸಲಹೆ ಬೇಕಿತ್ತು ನನಗೆ ಎಂದು ಕೇಳಿದ ಜಗದೀಶ್. ಅದು ಜಗದೀಶ್, ನಿಮಗೆ ಗೊತ್ತಿಲ್ಲ ಅಲ್ವಾ, ಇವತ್ತು ಮೇಡಮ್ ಹಸ್ಬೆಂಡ್ ಅಭಿರಾಮ್ ಅವರು ಡೆತ್ ಆದ ದಿನ, ಇವತ್ತು ಅವರು ಬರಲ್ಲ ಎಂದು ಹೇಳಿ ಹೋದ. ಅದನ್ನು ಕೇಳಿದ ಜಗದೀಶ್ ಬಹಳ ನೊಂದ. ಪಾಪ ನನ್ನ ಹುಡುಗಿ ಅದೆಷ್ಟು ನೋವು ದುಃಖದಲ್ಲಿ ಇದ್ದಾಳೋ, ಅದನ್ನು ಹಂಚಿಕೊಳ್ಳಲು ನಾನು ಹೆಗಲಾಗಿರಬೇಕಿತ್ತು. ಅಂಕಲ್ ಹತ್ತಿರ ಮಾತನಾಡಬೇಕು. ಒಂದೆರಡು ದಿನ ಬಿಟ್ಟು ಜಗದೀಶ್ ಕಾರ್ತಿಕ್ರ ಬಳಿ ತನ್ನ ಪ್ರೀತಿಯ ವಿಷಯವನ್ನು ಮಾತನಾಡಲು ತೀರ್ಮಾನ ಮಾಡಿದ. ಅಂದು ಆಕಸ್ಮಿಕವಾಗಿ ಆಫೀಸಿನಿಂದ ಹೊರಗೆ ಸಿಕ್ಕ ಮ್ಯಾನೇಜರ್ ಜತೀನ್ ಅವನ ಜೊತೆಗೆ ಹಾಗೆ ಪಾರ್ಕ್ನ ಒಂದು ಕಡೆ ಕಾಫಿಯನ್ನು ಕುಡಿಯುತ್ತಾ ಜಗದೀಶ್ ಕೇಳಿದ ಅಂತ ರಿತ್ವಿಕಾಳ ಬದುಕಿನ ಹಳೆಯ ಪುಟಗಳನ್ನು ಮೊಗಚಿ ಹಾಕಿದ್ದರು. ಅದ್ದೂರಿಯಾಗಿ ತಂದೆ ನೋಡಿದ ಹುಡುಗ ಅಭಿರಾಮ್ ಜೊತೆಗೆ ಮದುವೆಯಾಗಿ ಗಂಡನ ಮನೆಗೆ ಹೋದ ರಿತ್ವಿಕಾಳ ಜೀವನ ಬಹಳ ಚೆನ್ನಾಗಿಯೇ ಇತ್ತು, ಸಂತೋಷದಿಂದ ಕೂಡಿತ್ತು. ಮದುವೆಯಾದ ಕೆಲವು ತಿಂಗಳಲ್ಲಿ ಗಂಡ ಹೆಂಡತಿ ಇಬ್ಬರೂ ಇದ್ದ ಕಾರಿಗೆ ಆಕ್ಸಿಡೆಂಟ್ ಆಗಿ ಅಭಿರಾಮ್ ಸ್ಥಳದಲ್ಲಿ ಸತ್ತಿದ್ದರೆ ರಿತ್ವಿಕಾ ಸಾವಿನೊಂದಿಗೆ ಸೆಣಸಿ ಬದುಕಿ ಬಂದಿದ್ದಳು. ಆಗ ಅವಳಿಗೆ ತಿಳಿದಿದ್ದು ಅವಳು ಒಂದೂವರೆ ತಿಂಗಳ ಬಸುರಿ ಅಂತ. ಒಂದೆಡೆ ಗಂಡ ಹೋದ ದುಃಖ, ಇನ್ನೊಂದೆಡೆ ಗಂಡನ ಮನೆಯವರು ಅವಳನ್ನು ಮತ್ತೆ ಕರೆಸಿಕೊಳ್ಳಲು ಮರೆತು ಹೋಗಿದ್ದಂತೆ ಇದ್ದು ಇಂದಿನವರೆಗೂ ಕರೆಯಲು ಬಂದಿಲ್ಲ.
ಗಂಡನನ್ನು ಕಳೆದುಕೊಂಡ ನೋವಿನಲ್ಲೂ ಅವನ ಪ್ರೀತಿಯ ಅಂಶವನ್ನು ಬೇಡ ಎಂದರೂ ಭೂಮಿಗೆ ತಂದಳು. ಅವಳ ಗಂಡನ ಆಸೆಯಂತೆ ಹೆಸರಿಟ್ಟಳು. ಇಂದಿಗೂ ಅವಳ ಜೀವನದ ಉದ್ದೇಶ ಅವಳ ಮಗಳು ಹಾಗೂ ಅವಳ ಅಪ್ಪ ಅಮ್ಮ ಅಷ್ಟೇ. ಕಾರ್ತಿಕ್ ಸರ್ ತನ್ನ ಎಲ್ಲ ಭಾವನೆಗಳನ್ನು ಮರೆತು ಕಲ್ಲು ಬಂಡೆಯಂತೆ ಜೀವಿಸುತ್ತಿರುವ ಮಗಳನ್ನು ನೋಡಿ ಒಳಗೊಳಗೆ ನೋವು ಪಟ್ಟು ಹೊರಗೆ ನಗುತ್ತಾ ಇದ್ದಾರೆ. ಕಲ್ಯಾಣಿ ಅವರು ತಮ್ಮ ನೋವು ಮಗಳ ಮುಂದೆ ತೋರಿಸದೆ ನಗುತ್ತಾ ಇದ್ದರು. ಒಳಗೊಳಗೆ ಅವರನ್ನು ಅದು ತಿನ್ನುತ್ತಿದೆ ಎಂದು ನಿಟ್ಟುಸಿರು ಬಿಟ್ಟು, ಸರಿ ಜಗದೀಶ್, ಹೊರಡುವೆ, ಬಹಳ ಸಮಯ ಆಯಿತು ಎಂದು ಅವರು ಹೊರಟು ಹೋದರು. ಅವನು ಮಾತ್ರ ಅಲ್ಲೇ ಕೂತಿದ್ದ. ತಲೆಯಲ್ಲಿ ಹಲವಾರು ಯೋಚನೆಗಳು ಒಟ್ಟಿಗೆ ದಾಳಿ ಇಟ್ಟಿದ್ದವು. ಒಂದು ದಿನ ತನ್ನ ಅಪ್ಪ ಅಮ್ಮನಲ್ಲಿ ತನ್ನ ಪ್ರೀತಿಯ ವಿಷಯವನ್ನು ಹೇಳಿ ಅವರನ್ನು ಒಪ್ಪಿಸಿದ. ಈಗ ಅವನು ಕಾರ್ತಿಕ್ ಹಾಗೂ ಕಲ್ಯಾಣಿ ಅವರ ಹತ್ತಿರ ಮಾತನಾಡಲು ನಿರ್ಧರಿಸಿದ. ಬಹುದಿನಗಳಿಂದ ಹಿತ್ವಿ ಮಲಗಿದಾಗ ನಿದ್ದೆಯಲ್ಲಿ ಕೂಡ ಜಗ್ಗು ಅಂಕಲ್ ಎಂದು ಕನವರಿಸುವುದನ್ನು ಗಮನಿಸಿದ್ದಳು. ಯಾಕೋ ಅವಳಿಗೆ ಅದು ಹಿತವಾಗಿರಲಿಲ್ಲ. ತನ್ನ ಮನದಲ್ಲಿ ಇರುವ ಅಭಿರಾಮ್ ಒಮ್ಮೆ ಅಲ್ಲಾಡಿಸಿದಂತೆ ಅನಿಸಿತು. ತಂದೆಯ ಅಂಶ ಅವಳು ಅಷ್ಟೇ. ಅವನು ಹೋದಾಗ ಇವಳು ಇನ್ನೂ ನನ್ನ ಒಡಲಲ್ಲಿ ಆಗಷ್ಟೇ ಚಿಗುರಿದ್ದಳಲ್ಲ. ತಂದೆಯ ಪ್ರೀತಿ ಕಾಣದವಳು, ನನ್ನ ಪ್ರೀತಿಯು ಅದನ್ನು ಪೂರೈಸಿಲ್ಲವೇನೋ ಎಂಬ ಅಳಕು ನಾನು ಸೋತು ಹೋದೆ ಎನಿಸಿತ್ತು. ಕಾರ್ತಿಕ್ ಮತ್ತು ಕಲ್ಯಾಣಿ ಅವರೊಂದಿಗೆ ಮಾತುಕತೆ ಮಾಡಿದ ಜಗದೀಶ್ ಅವರನ್ನು ಒಪ್ಪಿಸಲು ಬಹಳ ಸರ್ಕಸ್ ಮಾಡಿದ್ದ. ಇವರೇ ಹೀಗೆ, ಇನ್ನು ಅವಳೆಷ್ಟು ನನ್ನ ಸತಾಯಿಸುವಳೋ, ದೇವರೇ ನೀನೇ ಕಾಪಾಡಪ್ಪ ನನ್ನ ಎಂದು ಆಕಾಶ ನೋಡಿ ಕೈ ಮುಗಿದಿದ್ದು ಬಹಳ ಬಾರಿ. ವಿಚಾರ ತನ್ನ ಅಪ್ಪ ಅಮ್ಮನ ಮೂಲಕ ತಿಳಿದ ರಿತ್ವಿಕಾ ಜಗದೀಶ್ ಮೇಲೆ ಬಹಳ ಕೋಪಗೊಂಡು ಆಫೀಸ್ನಲ್ಲಿ ಅವನನ್ನು ಕರೆಸಿಕೊಂಡು ಅವನಿಗೆ ಹಿಗ್ಗಾಮುಗ್ಗ ಬೈದಿದ್ದಳು. ಆದರೆ ಅವನು ಮಾತ್ರ ಇವಳ ಬೈಗುಳಗಳನ್ನು ನಗುನಗುತ್ತಾ ಸ್ವೀಕರಿಸುತ್ತಾ ನಿಂತಿದ್ದ. ಕುಸಿದು ಬಿದ್ದು ಅಳತೊಡಗಿದಳು. ಕಡೆಗೂ ಸೋತವಳು ಅವಳೇ. ಅವಳನ್ನು ಅಳಲು ಬಿಟ್ಟವನು ಸುಮ್ಮನೆ ಅವಳನ್ನು ನೋಡುತ್ತಾ ಕೂತಿದ್ದ. ಬಳಿಕ ಅವಳ ಹತ್ತಿರ ಬಂದವನು ಅವಳ ಪಕ್ಕದಲ್ಲಿ ಕೂತು, ನೋಡು ರಿತ್ವಿಕಾ, ನಿನ್ನ ಬಗ್ಗೆ ನನಗೆ ಮತ್ತು ನನ್ನ ಮನೆಯವರಿಗೆ ಎಲ್ಲ ಗೊತ್ತಿದೆ. ನಾನು ನಿನ್ನನ್ನು ಬಹಳ ಪ್ರೀತಿಸುತ್ತೀನಿ ಕಣೆ. ಹಿತ್ವಿಲನ್ನು ನನ್ನ ಸ್ವಂತ ಮಗಳಂತೆ ನಾನು ಪ್ರೀತಿ ಮಾಡುತ್ತೀನಿ. ನಿನ್ನಿಂದಲೇ ನನ್ನ ಗುಡ್ ಮಾರ್ನಿಂಗ್, ನಿನ್ನಿಂದಲೇ ನನ್ನ ಗುಡ್ ನೈಟ್ ಆಗುವುದು ಕಣೆ. ನನ್ನ ಕಣಕಣದಲ್ಲೂ ನೀನೇ ತುಂಬಿ ಹೋಗಿದ್ದೀಯಾ. ನಿನ್ನ ಕಾಲೇಜಿನಲ್ಲಿ ಮೊದಲ ಬಾರಿ ನೋಡಿಯೇ ನಿನ್ನ ಮೇಲೆ ಲೈಟಾಗಿ ಕ್ರಶ್ ಆಗಿತ್ತು. ಆಮೇಲೆ ನಮ್ಮ ಮನೆಯ ಪಾರ್ಟಿಯಲ್ಲಿ ನಿನ್ನ ನೋಡಿ ಮತ್ತಷ್ಟು ಆಕರ್ಷಣೆ ಹೆಚ್ಚಾಗಿತ್ತು. ನಿನ್ನಲ್ಲಿ ಹೇಳಿಕೊಳ್ಳಲು ನನ್ನ ಹತ್ತಿರ ಸಮಯ ಇರಲಿಲ್ಲ. ಏಕೆಂದರೆ ನಾನು ಮರುದಿನವೇ ಮುಂದಿನ ಓದಿಗಾಗಿ ವಿದೇಶಕ್ಕೆ ಹೊರಟಿದ್ದೆ. ನಿನ್ನನ್ನು ಮರೆಯಲೂ ಆಗಲಿಲ್ಲ. ಆಗಲೇ ಗೊತ್ತಾಗಿದ್ದು ನಿನ್ನ ಮೇಲೆ ನನಗೆ ಒಲವಾಗಿದೆ ಅಂತ. ಆದಷ್ಟು ಬೇಗ ನನ್ನ ಓದು ಮುಗಿಸಿ ನಿನ್ನನ್ನು ನನ್ನ ಬಾಳಿನಲ್ಲಿ ಸೇರಿಸಿಕೊಳ್ಳಬೇಕು ಎಂದುಕೊಂಡಿದ್ದೆ. ನಮ್ಮಿಬ್ಬರ ಬಗ್ಗೆ ಲೆಕ್ಕ ತಪ್ಪುವಷ್ಟು ದಿನವೂ ಕನಸು ಕಂಡೆ.
ಒಂದು ದಿನ ನಿನ್ನ ಮದುವೆ ಆಯಿತು ಅಂತ ಅಪ್ಪನಿಂದ ತಿಳಿದಾಗ ಹುಚ್ಚನಂತಾಗಿ ಹೋಗಿದ್ದೆ. ಮೂರು ತಿಂಗಳು ಕಾಲೇಜಿಗೆ ಹೋಗೇ ಇರಲಿಲ್ಲ ನಾನು. ಆಮೇಲೆ ಮತ್ತೆ ನಿನ್ನ ಬಗ್ಗೆ ಯೋಚಿಸುತ್ತಲೇ ನನ್ನ ದುಃಖ ಮರೆತೆ ಅಥವಾ ಮರೆತಂತೆ ವರ್ತಿಸಿದೆ. ನನ್ನ ಅಪ್ಪ ಅಮ್ಮ ಸಮಾಧಾನ ಆದರು. ಆಮೇಲೆ ನಿಮ್ಮ ಆಕ್ಸಿಡೆಂಟ್ ಬಗ್ಗೆ ತಿಳಿದು ಅದೆಷ್ಟು ದುಃಖ ಪಟ್ಟಿದ್ದೆ. ನಿನ್ನ ಹತ್ತಿರ ಓಡಿ ಬರಬೇಕು ಅಂತ ಅನಿಸಿತ್ತು. ಬಂದಿದ್ದೆ ನಾನು ಬಹಳ ಬಾರಿ. ನಿನ್ನ ಮಾತನಾಡಿಸದೇ ಇದ್ದರೂ ನಿನ್ನ ಹತ್ತಿರ ಕೂತು ಹೋಗುವುದು ನನಗೆ ಅಭ್ಯಾಸವಾಗಿ ಹೋಗಿತ್ತು. ನನ್ನ ಉಳಿದ ಕೋರ್ಸ್ ಮುಗಿಸಿ ಬಂದಿದ್ದು ನೀನು ಮುದ್ದುಗೆ ಜನ್ಮ ಕೊಟ್ಟ ದಿನ. ಅಂದು ಆಸ್ಪತ್ರೆಯಲ್ಲಿ ನಿನ್ನ ಹತ್ತಿರವೇ ಇದ್ದೆ ಕಣೆ. ನೀನೆಂದರೆ ಅಷ್ಟು ಇಷ್ಟ. ಅಂದಿನಿಂದ ಇಂದಿನವರೆಗೂ ಪ್ರತಿದಿನ ನಿನ್ನ ಹಿಂದೆ ಇದ್ದೀನಿ. ಅವತ್ತು ಬೆಟ್ಟದ ಮೇಲೆ ನಿನ್ನ ಫೇವ್ರೆಟ್ ಜಾಗದಲ್ಲಿ ನೀನು ಬೋರೆಂದು ಅಳುವಾಗ ಓಡಿ ಬಂದು ನಿನ್ನ ಅಪ್ಪಿಕೊಂಡು ಸಮಾಧಾನ ಮಾಡಬೇಕು ಎನ್ನುವ ಆಸೆನ ಅದೆಷ್ಟು ಕಷ್ಟಪಟ್ಟು ಸಹಿಸಿಕೊಂಡು ಅಲ್ಲಿ ಕೂತಿದ್ದೆ ಎಂದರೆ ಅದು ನನಗೆ ಮಾತ್ರ ಗೊತ್ತು. ಪ್ಲೀಸ್ ಕಣೆ, ನಿನ್ನ ಜೀವನದಲ್ಲಿ ಬರಲು ನನಗೆ ಒಂದೇ ಒಂದು ಅವಕಾಶ ಕೊಡೆ. ನಾನು ಎಂತಹ ಅಪ್ಪ ಆಗುತ್ತೀನಿ ಅಂತ ತೋರಿಸ್ತೀನಿ. ಓನ್ಲಿ ಒನ್ ಚಾನ್ಸ್ ಕಣೆ ಎಂದ ಅವಳ ಮುಖ ನೋಡಿ ಗೋಗರೆದ. ಅವನ ಪ್ರತಿ ಮಾತು ಅವಳ ಅಂತರಾಳಕ್ಕೆ ಇಳಿದಿತ್ತು. ಏನೂ ಹೇಳದೆ ಅಲ್ಲಿಂದ ಹೊರಟು ಹೋದಳು. ಜಗದೀಶ್, ನನ್ನ ಹಣೆ ಬರಹವೇ ಇಷ್ಟು, ದುರದೃಷ್ಟವಂತ ನಾನು ಎಂದು ತಲೆ ಮೇಲೆ ಕೈ ಇಟ್ಟು ಕೂತಿದ್ದ ಹತಾಶೆಯಿಂದ. ಮತ್ತೆ ಬಿರುಗಾಳಿಯಂತೆ ಬಂದ ರಿತ್ವಿಕಾ, ನನಗೆ ಸ್ವಲ್ಪ ಸಮಯ ಬೇಕು ಎಂದು ಹೇಳಿ ಹೋದಳು. ಅದುವರೆಗೂ ಅವನಿಗಿದ್ದ ದುಃಖ ಕರಗಿ ಸಂತೋಷದಿಂದ ಕುಣಿದಿದ್ದ ಅವನು. ಅವನ ಸಂತೋಷ ನೋಡಿ ನಗುವರಳಿತ್ತು ರಿತ್ವಿಕಾಳ ಮುಖದಲ್ಲಿ. ಎಂತಹ ಹುಚ್ಚು ಹೊಳೆ ಇವರ ಪ್ರೀತಿ ಎಂದುಕೊಂಡು ಹೊರಟವಳ ಮನ ಚಿಂತೆಯ ಗೂಡಾಗಿತ್ತು. ಒಂದು ವಾರ ಕಳೆದರೂ ರಿತ್ವಿಕಾ ಯಾವ ಉತ್ತರವೂ ಕೊಡದೇ ಇದ್ದಾಗ ಜಗದೀಶ್, ಅಬ್ಬಾ, ಈ ಹುಡುಗಿ ಅದೆಷ್ಟು ನನ್ನ ಸತಾಯಿಸುವಳು, ಅದರಲ್ಲಿ ಏನ್ ಖುಷಿ ಇದೆಯೋ ಇವಳಿಗೆ, ಇವತ್ತು ಏಳುವರೆಗೂ ಬಿಡಲ್ಲ ಕಣೋ ನಿನ್ನ ಎಂದು ಅವಳ ಕ್ಯಾಬಿನ್ ನಾಕ್ ಮಾಡಿ ಒಳಗೆ ಬಂದು ಅವಳು ತನ್ನ ಕಡೆ ನೋಡದೇ ಇದ್ದಾಗ ಉಹುಂ ಉಹುಂ ಎಂದು ಕೆಮ್ಮಿದ. ಅಖಿಲ್, ಕೆಮ್ಮಾಗಿದ್ದರೆ ಹೋಗಿ ಡಾಕ್ಟರ್ ಹತ್ತಿರ ತೋರಿಸಿಕೊಂಡು ಬನ್ನಿ, ಇಲ್ಲ ರಜೆ ಹಾಕಿ ರೆಸ್ಟ್ ಮಾಡಿ ಎಂದಳು ತಲೆ ಎತ್ತದೆ. ಹೇ ಕೊಬ್ಬು ಕಣೆ ನಿಂಗೆ, ಕೊಲೆಸ್ಟ್ರಾಲ್ ರಾಣಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡೋದ್ಬಿಟ್ಟು ಬೇರೆ ಎಲ್ಲ ಕೆಲಸ ಆಗುತ್ತೆ ಅಲ್ವಾ ಎಂದ ಹುಸಿಕೋಪದಿಂದ. ಹೋ ನೀವಾ ಎಂದು ಸುಮ್ಮನಾದಾಗ, ಹೇ ರಿತ್ವಿ, ನನ್ನ ಹೆಚ್ಚು ಸತಾಯಿಸದೆ ಉತ್ತರ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂದ್ರೆ ನಿನಗೆ ಕಷ್ಟ ಎಂದ ಒಳಗೊಳಗೆ ನಗುತ್ತಾ. ಏನ್ರೀ ಮಾತನಾಡುತ್ತಾ ಇದ್ದೀರಾ ನೀವು? ಬಾಸ್ ಅಂತ ಸ್ವಲ್ಪನೂ ಮರ್ಯಾದೆ ಇಲ್ಲ ಅಲ್ವಾ ನಿಮಗೆ ಎಂದಳು. ಅಯ್ಯೋ ನಿನ್ನಜ್ಜಿ, ನನಗಿಲ್ಲಿ ನೀನು ಏನೂ ಹೇಳದೆ ಪ್ರಾಣ ಹೋಗ್ತಾ ಇದೆ, ನೀನ್ ನೋಡಿದ್ರೆ ಆಟ ಆಡಿಸ್ತಾ ಇದೀಯ ನನ್ನ. ಅವಳ ಹತ್ತಿರ ಬಂದವನೇ ಅವಳನ್ನು ತನ್ನ ತೋಳೊಳಗೆ ಬಂಧಿಸಿ, ನೀನು ಒಪ್ಪಿದೆ ಅಂತ ಮಾವ ಹೇಳಿದ್ರು ನನಗೆ, ಯಾಕೋ ಚಿನ್ನ ಅಷ್ಟೊಂದು ಸತಾಯಿಸೋದು ನನ್ನ, ಟೂ ಬ್ಯಾಡ್ ಎಂದು ಮುನಿದು ಮುಖ ಉಬ್ಬಿಸಿದ ಜಗದೀಶ್.
ಅವನ ಮೇಲೆ ಅದೇಕೋ ಕಾಣೆ ಮಗಳ ಮೇಲೆ ಬಂದಂತಹ ಪ್ರೀತಿ ಉಕ್ಕಿತು. ಅವನ ಕೆನ್ನೆ ಚಿವಿಟಿ ಸೋ ಸ್ವೀಟ್ ಆಫ್ you ಎಂದಳು ರಿತ್ವಿಕಾ. ಅಷ್ಟೇ ಸಾಕಿತ್ತು ಅವನಿಗೆ. ಲವ್ you so much ಚಿನ್ನಮ್ಮ ಎಂದು ಅವಳನ್ನು ಬಿಗಿದಪ್ಪಿದವನ ಮುಖದಲ್ಲಿ ಪ್ರಪಂಚದ ಎಲ್ಲ ಸಂತೋಷ ಸಿಕ್ಕಿದಂತಹ ಭಾವ. ಆದರೆ ನನಗೆ ಸ್ವಲ್ಪ ಸಮಯ ಬೇಕು ಎಂದಳು ರಿತ್ವಿಕಾ. ನೀನು ಸಮಯ ತಗೋ, ಆದರೆ ನಾನು ಮಾತ್ರ ನಿನ್ನನ್ನ ಮತ್ತು ಮಗಳನ್ನು ಸದಾ ಪ್ರೀತಿಸುತ್ತಲೇ ಇರುತ್ತೀನಿ. ಆದರೆ ಬಹಳ ಕಾಯಿಸಬೇಡವೇ, ಈಗಲೇ ಐದು ವರ್ಷಗಳ ಕಾಲ ಕಾದಿದ್ದೀನಿ ಎಂದು ಒಂದು ಬೇಡಿಕೆ ಇಟ್ಟಾಗ ಓಕೆ ಎಂದಳು ರಿತ್ವಿಕಾ. Thank you dear ಎಂದು ಅವಳನ್ನು ಮತ್ತೆ ಅಪ್ಪಿದ್ದ. ತನ್ನನ್ನು ಒಪ್ಪಿಕೊಂಡವಳ ಮೇಲೆ ಹೆಣೆ ಇರದಷ್ಟು ಪ್ರೀತಿ ಅವನಲ್ಲಿ. ದುಃಖದ ಹಿಂದೆ ಸುಖ, ಸುಖದ ಹಿಂದೆ ದುಃಖ ಸಹಜ. ಸದಾ ಆಯ್ಕೆ ಸೂಕ್ತವಾಗಿರಲಿ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.